ಚಿಕ್ಕಮೇಳ ಬರುತ್ತೆ.
ಸ್ವಾಮಿ, ಇದ್ದಕ್ಕಿದ್ದ ಹಾಗೆ ನಗುವುದಕ್ಕೆ ಪ್ರಾರಂಭ ಮಾಡಿದ್ದೀರಿ. ಈ ನಗುವಿನ ಬಗೆ ಏನು ಅಂತ ಅರ್ಥ ಮಾಡಿಕೊಂಡಿದ್ದೇನೆ. ಯಾವಳ ರೂಪಾತಿಶಯವನ್ನು ನೋಡಿ ಅವಳಲ್ಲಿ ಮಾತಾಡಿ ನೆನಪು ಮಾಡಿಕೊಂಡು ನಗಾಡ್ತಾ ಇದ್ದೀರಲ್ಲ, ಅವಳು ಯಾರು, ಅವಳ ತಂದೆ ತಾಯಿ ಯಾರು, ಹೆಸರೇನು ಹೇಳ್ತೀರಾ?
ತರುಣಿ.
ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ. ತರುಣಿ ಕೇಳಲೆ, ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ, ನಮ್ಮ ನಗರದ ಹೊರಗೆ. ಪರಿಶೋಭಿಸುತ್ತೀಯ ನಂದನದೊಳಗೆ, ಪರಿಶೋಭಿಸುತ್ತೀಯ ನಂದನದೊಳಗೆ. ಹೊರಯತಿ ವೇಷವನಾಂತಿಯ ನರನು, ಹೊರಯತಿ ವೇಷವನಾಂತಿಯ ನರನು, ಬಿರುಮಳೆ ಬಿರುಮಳೆಯಲ್ಲಿ ನೆನೆಯುತ್ತ ಕೊಳ್ಳಿಯನು.
ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ ಪಾರ್ಥ ಯತಿಗಳ ವೇಷವನ್ನು ಧರಿಸಿಕೊಂಡು ಸುಭದ್ರೆಯನ್ನ ಮದುವೆ ಆಗಲೇಬೇಕೆನ್ನುವಂತ ಕಾರಣಕ್ಕಾಗಿ ಅಂತಹ ಬಿರುಗಾಳಿ ಮಳೆಯಲ್ಲಿಯೂ ಕೂಡ ಆತ ನೆನೆಯುತ್ತ ಕುಳಿತುಕೊಂಡಿದ್ದಾನೆ. ಅದಕ್ಕಾಗಿಯೇ ನಗಡಿದು ಬಿಟ್ರೆ ಬೇರೆ ಯಾವ ಹೆಣ್ಣನ್ನು ನೋಡಿ ಅಲ್ವೇ ಅಲ್ಲ.
ಅದಕ್ಕಾಗಿ ನಗಾಡಿದ್ದು.
ನಿನ್ನ ಮಹಿಮೆಯ ಎಲೆ ಮುರಾತಕ
ನಿನ್ನ ಮಹಿಮೆಯ
ನೆಲೆಯಬಲ್ಲವರ್ಯಾರು ಜಗದಲ್ಲಿ.
ಜಲಜ ಸಂಭವ
ಸುರಪ ಮುಖ್ಯರು
ಇರುವರೈತೆ.
ಸ್ವಾಮಿ, ನಿಮ್ಮ ಯೋಗ್ಯತೆಯನ್ನು ಅಳೆಯುವುದಕ್ಕೆ ತಿಳಿಯುವುದಕ್ಕೆ ಮನು ಮುನಿಗಳಿಗೂ ಅಗೋಚರ ನೀವು. ಆದ್ರೆ ಎಲಮುರಾಂತಕ ನಿಮ್ಮ ಮಹಿಮೆಯ ನೆಲೆಯಬಲ್ಲವರು ಯಾರು? ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರು. ಆದ್ರೆ ಸುಭದ್ರೆಯನ್ನ ಅರ್ಜುನ್ ಕೊಟ್ಟು ಮದುವೆ ಮಾಡ್ತೀರಿ ಅಂತ ಆದ್ರೆ ಬಹಳ ಸಂತೋಷವಾಯಿತು.
ಎಲ್ಲರೂ ನಿರೀಕ್ಷೆಯಂತೆ ಕಲ್ಯಾಣವಾಗಲಿ.
ಮೊಬೈಲ್.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಮನೆಯನ್ನು ಬೆಳಗಲು ಶ್ರೀದೇವಿಯೇ. ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ.
ನೋಡಿ.
ದೀಪ.